ಉತ್ತರ ಪ್ರದೇಶ ಅಂದ್ರೆ ಥಟ್ ಅಂತ ನೆನಪಾಗೋದು ಅತ್ಯಂತ ಪುರಾತನ ನಗರಿ ಕಾಶಿ. ಕಾಶಿಗೆ ವರ್ಷಕ್ಕೆ ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಬಂದು ವಿಶ್ವನಾಥನ ದರ್ಶನ ಪಡೀತಾರೆ. ಸದ್ಯ ವಾರಣಾಸಿಯನ್ನು ಹಿಂದಿಕ್ಕಿದೆ ಅಯೋಧ್ಯ ರಾಮ ಮಂದಿರ. ಹೌದು, ಈ ವರ್ಷದ ಆರಂಭಿಕ 6 ತಿಂಗಳಲ್ಲಿ 11 ಕೋಟಿ ದೇಶಿ ವಿದೇಶಿ ಭಕ್ತರು ಅಯೋಧ್ಯೆ ರಾಮ ಮಂದಿರಕ್ಕೆ ಭೇಟಿ ನೀಡಿದ್ದಾರೆ. ಅಯೋಧ್ಯೆಗೆ ಹೋಲಿಸಿದ್ರೆ ಕಾಶಿಗೆ ಭೇಟಿ ಕೊಟ್ಟ ಭಕ್ತರ ಸಂಖ್ಯೆ 4.61 ಕೋಟಿಯಷ್ಟಿದೆ. ಉತ್ತರ ಪ್ರದೇಶದ ಪ್ರವಾಸೋದ್ಯಮ ಇಲಾಖೆ ಈ ಅಂಕಿ ಅಂಶಗಳನ್ನ ಬಹಿರಂಗಗೊಳಿಸಿದೆ. ರಾಜ್ಯಕ್ಕೆ ಕಳೆದ 6 ತಿಂಗಳಲ್ಲಿ ಭೇಟಿ ನೀಡಿದ ಪ್ರವಾಸಿಗರ ಅಂಕಿಅಂಶ ತೆರೆದಿಟ್ಟಿರುವ ಪ್ರವಾಸೋದ್ಯಮ ಇಲಾಖೆ 6 ತಿಂಗಳಲ್ಲಿ ಅಯೋಧ್ಯೆ ಹಾಗೂ ಕಾಶಿ ಸೇರಿಸಿ ಒಟ್ಟು ಉತ್ತರ ಪ್ರದೇಶಕ್ಕೆ ಭೇಟಿ ನೀಡಿದ ಪ್ರವಾಸಿಗರ ಸಂಖ್ಯೆ 33 ಕೋಟಿಗೆ ತಲುಪಿದೆ. ಒಟ್ಟು 32,98,18,122 ಮಂದಿ ಭಕ್ತರು ಈ ಬಾರಿ ಉತ್ತರ ಪ್ರದೇಶದ ಹಲವು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ದಾರೆ.